ಅಳಿಯಂದ್ರೆ ನನ್ನ ಮಗಳಿಗೆ ಎಲ್ಲ ನೀವೇ ಇನ್ಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ಚಿಕ್ಕ ವಯಸ್ಸಿಂದನೂ ಬಡತನದಲ್ಲೇ ಬೆಳೆದ್ಲು. ಈಗಲಾದ್ರೂ ಮದ್ವೆ ಆದ್ಮೇಲಾದ್ರೂ ಸುಖವಾಗಿರ್ಲಿ ಗಂಡನ ಮನೆಗೆ ಅನ್ನೋದೇ ನನ್ನ ಆಸೆ. ಅದಕ್ಕೆ ನಾನು ನಿಮಗೆ ಮದುವೆ ಮಾಡ್ಕೊಟ್ಟಿರೋದು.
ಅಯ್ಯೋ ಅತ್ತೆ, ನಾನು ಕಮಲನ್ನ ನನ್ನ ಕಣ್ಣ ಕಣ್ಣಿಕೊಂಡು ನೋಡ್ಕೊಂತೀನಿ ಬಿಡಿ ಅತ್ತೆ, ನೀವೇನು ಚಿಂತೆ ಮಾಡಬೇಡಿ. ನಮ್ಮ ಮನೆಗೆ ಅವಳು ತುಂಬ ಸಂತೋಷವಾಗಿರ್ತಾಳೆ. ನೀವೇನು ಚಿಂತೆ ಮಾಡಬೇಡಿ ಅದ್ರ ಬಗ್ಗೆ.
ಸರಿಯಪ್ಪ, ನಿನ್ನ ಈ ಮಾತು ಕೇಳಿ ನನಗಂತೂ ತೃಪ್ತಿ ಆಯ್ತು. ನನ್ನ ಮಗಳು ನಿನ್ ಜೊತೆಗೆ ಸುಖವಾಗಿರ್ತಾಳೆ ಅಂತನ ನನಗೆ ನಂಬಿಕೆ ಬಂದೈತಿ. ಆ ನಂಬಿಕೆನ ಸುಳ್ಳು ಮಾಡಬೇಡಪ್ಪ. ಈಗೇನೋ ಹೊಸ್ದಾಗಿ ಮದ್ವೆ ಆಗಿದ್ದೀರಾ, ಈಗ ಸಂತೋಷ ಇರುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ ಹೆಂಡತಿ ಮೇಲೆ ಪ್ರೀತಿ ಕಮ್ಮಿ ಆಗುತ್ತಂತೆ. ಆ ಥರ ಆಗೋದ್ ಬೇಡ. ನನ್ನ ಮಗಳನ್ನ ಯಾವಾಗ್ಲೂ ನೀನು ಚೆನ್ನಾಗಿ ನೋಡ್ಕೋಬೇಕು. ಅಯ್ಯೋ ಅತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ಸುಮ್ಮನಿರಿ. ಕಮಲನ ಕುಮಾರ್ ಅವರು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ, ಅವರು ಒಳ್ಳೆಯವರೇನೆ. ಅವ್ರಿಗೂ ಅರ್ಥ ಆಗುತ್ತೆ ಹೆಣ್ಮಕ್ಳು ಕಷ್ಟ ಏನು ಅಂತ.
ಹೌದು ಮಲ್ಯಕ್ಕ, ನಾನು ನಿಮ್ಮ ನಾದ್ನಿನ ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ನಿಮ್ಮ ನಂಬಿಕೆನ ಉಳಿಸ್ಕೊಂತೀನಿ. ನಿಮ್ಮ ಅತ್ತೆಯವ್ರಿಗೂ ಹೇಳ್ಬಿಡಿ ಅದೇ ಥರನ. ನನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸ್ಕೊಡಿ. ನಿಮ್ಮ ನಾದ್ನಿನ ತುಂಬ ಚೆನ್ನಾಗಿ ನೋಡ್ಕೊಂತೀವಿ ನಾವು.
ಈ ಮಲ್ಲಿ ಯಾವಾಗಪ್ಪ ನಿನಗೆ ಅಕ್ಕ ಯಾದ್ಲು?
ಅಯ್ಯೋ ಅಲ್ಲ, ಅವ್ರ ನಾದ್ನಿನ ನನಗೆ ಕೊಡ್ತಾ ಇದ್ದಾರೆ ಅಂದಮೇಲೆ ಅವ್ರು ನನಗೆ ಅಕ್ಕ ಇದ್ದಂಗೆ ತಾನೇ, ಅದಕ್ಕೆ ಅಕ್ಕ ಅಂತ ಕರೆದೆ. ತಪ್ಪೇನ ಅಜ್ಜಿ?
ಅಯ್ಯೋ ತಪ್ಪೇನಿಲ್ಲಪ್ಪ. ಅಯ್ಯೋ ಅಯ್ಯೋ, ಅಕ್ಕ ಅಂತ ಕರ್ದಲ್ಲ, ನನಗೆ ಅದಕ್ಕೆ ಏನಾದ್ರೂ ಸಂಬಂಧನ ನಿನ್ಗೂ ಇವಳ್ಗುನು ಅಂತ ಅನ್ಕಂಡೆ ಅಷ್ಟೇನೆ, ಅದಕ್ಕೆ ಕೇಳಿದೆ. ಅಯ್ಯೋ ಅಕ್ಕ ಅಂದ್ರೆ ಏನು ತಪ್ಪೇನಿಲ್ಲ ಬಿಡಪ್ಪ.
ನನಗೂ ಒಬ್ಳು ಅಕ್ಕ ಇದ್ದಾಳೆ, ಆದರೆ ಏನು ಮಾಡ್ತೀರಾ, ಅವರು ಸ್ವಲ್ಪ ಸಿಟ್ಟು ಜಾಸ್ತಿ. ಮಲ್ಲಿ ಅವ್ರ ಥರ ನಗ್ನಗ್ತಾ ಮಾತಾಡೋದೇ ಇಲ್ಲ. ಇವರು ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಿಮ್ಮನ್ನ ನಾನು ಅಕ್ಕ ಅಂತಲೇ ಕರಿತೀನಿ.
ಆಯ್ತು ಕುಮಾರ್, ನನ್ಗೂನು ಯಾರು ಇಲ್ಲ ಅಣ್ಣ ತಮ್ಮ, ನೀವಾದ್ರೂ ತಮ್ಮ ಆಗಿ ಬರ್ತೀನಿ ಅಂದ್ರೆ ನಾನು ಯಾಕೆ ಬೇಡ ಅನ್ಲಿ ಹೇಳ್ರಿ. ಸರಿ ಆಯ್ತು, ನನ್ನ ನಾದ್ನಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ರಿ. ಅವಳು ಕಷ್ಟಪಟ್ಟು ಓದಿ ಇವತ್ತು ಟೀಚರ್ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಈಗ ಅದೆಲ್ಲ ಬಿಟ್ಟು ನಿಮ್ ಜೊತೆ ಬರ್ತಾ ಇದ್ದಾಳೆ. ಅವಳನ್ನ ಕಣ್ಣೀರ್ ಹಾಕಿಸ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು.
ಸರಿ ಅಕ್ಕ, ಆಯಿತು, ನೀವು ಹೇಳ್ದಂಗೆ ಆಗಲಿ, ಚೆನ್ನಾಗಿ ನೋಡ್ಕೊಂತೀನಿ.
ಅಯ್ಯೋ ಕುಮಾರ, ಎಷ್ಟೊತ್ತು ಇನ್ನು ಮಾತುಕತೆ, ಬರೀ ಊರಿಗೆ ಹೋಗಕ್ಕೆ ಟೈಮ್ ಆಗುತ್ತೆ. ಅಲ್ಲ, ಇನ್ನು ಹೆಣ್ಣು ಕರ್ಕೊಂಡು ಹೋಗಿ ಅಲ್ಲಿ ಆರತಿ ಬೆಳಗಿ ಮನೆ ತುಂಬಿಸ್ಕೋಬೇಕು ಗಂಡು ಹೆಣ್ಣ. ಇನ್ನು ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ಇನ್ನು ಯಾವಾಗ ಹೋಗ್ತೀರಾ ನಮ್ಮೂರಿಗೆ ನೀವು? ಬರಿ ಬರಿ, ಜಲ್ದಿ ಜಲ್ದಿ ಹೋಗೋಣ.
ಅಯ್ಯೋ ಅಕ್ಕ ಇರಕ್ಕ, ಮಗಳನ್ನ ಮೊದಲನೇ ಸರಿ ಮನೆ ಬಿಟ್ಟು ಕಳಿಸ್ತಾ ಇದ್ದಾರೆ. ಏನೇನೋ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಇರು.
ಹ್ಞೂ, ನಿಧಾನಕ್ಕೆ ಹೋಗೋಣ ಅಂತೇಳಿ ಇಲ್ಲೇ ಇದ್ಬಿಡು ನೀನು. ಅಲ್ಲ, ಕತ್ಲಾಗಲ್ವೇನು? ಕತ್ಲಾಗೋಷ್ಟೊತ್ತಿಗೆ ಊರಿಗೆ ಹೋಗಿ ಗಂಡು ಹೆಣ್ಣನ್ನು ಅಲ್ಲಿ ಗಂಡಿನ ಮನೆಗೆ ಮನೆ ತುಂಬಿಸ್ಕೋಬೇಕು ಆರತಿ ಮಾಡಿ. ಸಾಕು ಸಾಕು, ಏಟೊತ್ತು ಮಾತಾಡ್ತೀರಾ? ಇಷ್ಟು ವರ್ಷ ನಿಮ್ಮ ಮಗಳು ಮನೆಗೆ ಇದ್ಲಲ್ಲ, ಇಷ್ಟು ವರ್ಷ ಮಾತಾಡಿರೋದು ಇನ್ನೂ ಸಾಲ್ದಾ? ಇನ್ನೂ ಮಾತಾಡ್ಬೇಕಾ ಗಂಡನ ಮನೆ ಕಳಿಸ್ಬೇಕಾದ್ರೂ? ಅಯ್ಯೋ ಸರೋಜಕ್ಕ, ಬನ್ನಿ ಬನ್ನಿ, ನೀವು ಸ್ವಲ್ಪ ಹೊತ್ತಿದ್ದು ಮಾತಾಡ್ಕೊಂಡು ಹೋಗಿರಂತೆ ನಿಧಾನಕ್ಕೆ. ಈಗ ಏನು ಅಷ್ಟೊಂದು ಅವಸರ, ಇನ್ನೂ ತುಂಬಾ ಟೈಮ್ ಐತೆ. ಇನ್ನು ಇವಾಗಿನ 10 ಗಂಟೆ ಆಗೈತೆ ಅಷ್ಟೇನೆ. ಇನ್ನೇನು ನಿಮ್ಮೂರೇನೆ ಹತ್ರ ಅಲ್ವಾ, ಬೇಗ ಹೋಗ್ತೀರಾ? ಇಲ್ಲ ಮಲ್ಲಿ, ಹೋಗ್ಬೇಕು ನಾವು, ಗೊತ್ತಾಗುತ್ತೆ. ಕುಮಾರ, ಕಮಲಾ, ಬರಿ ಬರಿ ಹೋಗೋಣ. ಇರಂ ಸರೋಜ, ಅವರಪ್ಪ ಬಂದಿಲ್ಲ ಇನ್ನ, ಅವರಪ್ಪ ಇನ್ನು ಬಂದ್ಮೇಲೆ ಕರ್ಕೊಂಡು ಹೋಗಿರಂತೆ ಗಂಡು ಹೆಣ್ಣುನು. ಕಮಲಕಾಯ, ಇವಾಗ ನೀನು ಆ ಇವ್ರೂರ್ಗೆ ಹೋಗ್ತೀಯೇ? ಇಲ್ಲಿರ ಲೈಫಾಟು?
<laughs> ಇಲ್ಲ ಪದ್ದು, ನಾನು ಇನ್ಮೇಲೆ ನನ್ನ ಗಂಡನ ಮನೆಗೆ ಇರಬೇಕು. ಈ ಊರ್ ಬಿಟ್ಟು ಹೋಗ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ಬಿಟ್ಟು. ಹೌದಾ? ನಾವು ನಿಮ್ಮೂರಿಗೆ ಬಂದು ನಿಮ್ಮನ್ನ ನೋಡ್ಕೆ ಬರ್ತೀನಿ ಬಿಡು, ಅಪ್ಪನ ಜೊತೆಗೆ ಅಮ್ಮನ ಜೊತೆಗೆ ಬಂದು. <laughs> ಪದ್ದು, ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ನನ್ಗಳವನೇ ಬತ್ತೈತೆ. ನಿನ್ ದಿನ ಬಂದು ಹಿಂಗ್ ಮಾತಾಡಿಸ್ತಾ ಇದ್ದೆ ಪೆದ್ ಪೆದ್ದು ನಂಗೆ ಎಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಕಮಲಕ್ಕ ಕಮಲಕ್ಕ ಅಂತನ. ಆದ್ರೆ ಈಗ ಅಲ್ಲಿ ಯಾರು ಇಲ್ಲ, ನೀವು ಯಾರು ಇರೋದಿಲ್ಲ, ಅದಕ್ಕೆ ನನಗೆ ಅಳು ಬತ್ತೈತೆ. ಅಯ್ಯ ಕಮಲಕ್ಕಯ್ಯ, ಅಳಬಾರ್ದು, ಸುಮ್ನಿರು. ನಾವೇನು ಬರ್ತೀವಿ ನೀನ್ ನೋಡ್ಕೊಂಬರಕ್ಕೆ. ನಾನು ಅಪ್ಪನ ಜೊತೆಗೆ ಬರ್ತೀನಿ. ಹಾ, ಅದು ಯಾವಾಗ ನಿನ್ ನೋಡಕ್ಕೆ ಕರ್ಕೊಂಬರಕ್ಕೆ ಬರುತ್ತಲ್ಲ ಅಪ್ಪಯ್ಯ, ಅವಾಗ ನಾನು ನಿನ್ನ ನೋಡಕ್ ಬರ್ತೀನಿ ಅಲ್ಲಿಗೆ ನಿಮ್ಮೂರಿಗೆ. ಅಳಬೇಡ ಸುಮ್ನಿರು. ಹೌದು ಕಮಲ, ಅಳ್ಬೇಡ ಸುಮ್ನಿರು. ಯಾಕೆ ನಾವೆಲ್ಲರೂ ಬರ್ತೀವಿ. ನೀನು ಯಾವಾಗ ಬೇಕಂದ್ರೂ ಅವಾಗ ಬರ್ಬೋದು ಈ ಊರಿಗೆ, ನಾವು ಅಲ್ಲಿಗೆ ಬರ್ತಾ ಇರ್ತೀವಿ ನಿನ್ ನೋಡಕ್ಕೆ. ಹಳಿ ಅಂದ್ರೆ ನನ್ ಮಗಳು ಚೆನ್ನಾಗಿ ನೋಡ್ಕೊಳ್ರಿ. ಕಮಲಮ್ಮ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯನಮ್ಮ? ಅಮ್ಮ ಅಳ್ಬೇಡ ಸುಮ್ನಿರಮ್ಮ, ನೀನಂದ್ರೆ ನನಗೂ ಅಳು ಬರುತ್ತೆ. ಅಯ್ಯೋ ದೇವಮ್ಮ, ಸುಮ್ನಿರಮ್ಮ, ಎಲ್ಲರಿಗೂ ಸಂಕಟ ಆಗುತ್ತೆ. ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಏನ್ ಮಾಡ್ತೀಯ, ಅನಿವಾರ್ಯ ಕಳಿಸ್ಲೇಬೇಕು. ಈಗ ನೀನು ಗಂಡನ ಮನೆಗೆ ಬಂದಿಲ್ವ ಈಗ? ತವ್ರ ಮನೆ ಬಿಟ್ಟು ಹಂಗೇನೆ ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ. ಹೋದಾಗ ಒಂದ್ ಸ್ವಲ್ಪ ದಿನ ಹೊಂದ್ಕೊಂಬತಕನ ಕಷ್ಟ ಆಗುತ್ತೆ. ಆಮೇಲೆ ಅದು ನಮ್ಮನೆ ಎಂಬುದು ಅವ್ರ ಮನ್ಸಿಗೆ ಬಂದಾಗ ಅವಾಗ ತವ್ರ ಮನೆ ನೆನಪೇ ಆಗಲ್ಲ, ಹಂಗೆ ಸಂಸಾರ ಮಾಡ್ಕೊಂಡು ಹೋಗ್ತಾರೆ. ಸುಮ್ನಿರು, ಅಳಬಾರ್ದು, ಏನು ಮಾಡಕ್ಕಾಗಲ್ಲ. ಅಯ್ಯೋ, ಇಷ್ಟು ವರ್ಷ ಸಾಕಿ ಸಲುವಿ ಈಗ ಇಷ್ಟು ದೊಡ್ಡಳಾದ್ಮೇಲೆ ಕಳಿಸ್ಬೇಕು ಅಂದ್ರೆ ಎಷ್ಟು ಸಂಕಟ ಆಗುತ್ತೆ. ನನ್ನ ಮಗಳು ಕಷ್ಟದಾಗೆ ಬೆಳೆದ್ಲು. ಅದ್ ಬೇಕಮ್ಮ ಇದ್ ಬೇಕಮ್ಮ ಅಂತ ಎಂದೂ ಕೇಳಿ ಹಠ ಮಾಡ್ದೋಳಲ್ಲ. ಅವನ್ ತಮ್ಮಗುನು ಅವಳೇ ದುಡ್ದು ಏನನ ಕೊಡ್ಸೋಳವಣ ಅಂತ ಮಾಡಿದ್ರು ಹಠ ಮಾಡಿದ್ರು ಅಳಬಾರ್ದು ಅಂತೇಳಿ ಸುಮ್ನಿರ್ಸಿ ಸಮಾಧಾನ ಮಾಡೋಳು. ಆದ್ರೆ ಇವತ್ತು ನಮ್ ಕಮಲಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದಾಳೆ. ಹೆಂಗಮ್ಮ ಸಮಾಧಾನ ಮಾಡ್ಕೊಂಬ್ಲಿ? ನಮ್ಮ ಮಗಳು ಇನ್ಮೇಲೆ ನಮ್ಮ ಮನೆಗಿರಲ್ವಲ್ಲ, ಅದು ನೆನೆಸ್ಕೊಂಡ್ರೆ ನನ್ಗಂಗೇನೆ. ಅಯ್ಯೋ ಅತ್ತೆ, ಏನ್ ಮಾಡಕ್ಕಾಗುತ್ತೆ ಹೇಳ್ರಿ? ಹಂಗಂತ ಹೇಳಿ ಮಗಳನ್ನ ಮದ್ವೆ ಮಾಡಿದ್ಮೇಲೆ ಇಲ್ಲೇ ಇಟ್ಕೊಳಕ್ಕಾಗತ್ತಾ? ಗಂಡನ್ ಮನೆ ಕಳಿಸ್ಲೇಬೇಕಲ್ಲ, ಸಮಾಧಾನ ಮಾಡ್ಕೊಳ್ರಿ.
ಅತ್ತೆ, ನೀವು ಕಣ್ಣೀರು ಹಾಕ್ಬೇಡ್ರಿ, ಸುಮ್ಮನೆ ಇರ್ರಿ. ಹಾಂ, ನಾನು ನಿಮ್ಮ ಮಗಳನ್ನ ನಿಮ್ಮಂಗೆ ನೋಡ್ಕೊಂತೀನಿ, ಚೆನ್ನಾಗಿ ನೋಡ್ಕೊಂತೀನಿ. ಅವಳ ಕಣ್ಣಾಗೆ ನೀರು ಹಾಕಿಸ್ದಂಗೆ ಚೆನ್ನಾಗಿ ನೋಡ್ಕೊಂತೀನಿ, ಸುಮ್ಮನಿರ್ರಿ. ಹಾಂ, ಅಳ್ಬೇಡಿ.
ಮಾವ ಬಂದ್ರು. ಮಾವ, ಕಮಲಾರು ಊರಿಗೆ ಹೊರಟಿದ್ದಾರೆ, ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದೀವಿ ಅವಾಗಿಂದನ.
ಮಾವ, ನಾವಿನ್ನು ಹೋಗಿ ಬರ್ತೀವಿ, ನಮ್ಮನ್ನ ಕಳಿಸ್ಕೊಡಿ.
ಹೌದಾ, ಸರಿನಪ್ಪ, ಆಯಿತು, ಒಳ್ಳೇದಾಗಲಿ. ನಮ್ಮ ಕಮಲಮ್ಮನ ಚೆನ್ನಾಗಿ ನೋಡ್ಕೊಳ್ರಿ. ಕಮಲಮ್ಮ, ಹೋಗಿ ಬತ್ತೀಯನಮ್ಮ, ಹುಷಾರು.
ಸರಿನಪ್ಪ, ಹೋಗ್ ಬರ್ತೀನಿ.
ಯಾಕಮ್ಮ ಕಮಲಮ್ಮ, ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನಿರು. ಹಾಂ, ನೀನೇನೇನು ಶಾಶ್ವತವಾಗೇನು ನಿಮ್ಮ ಮನೆ ಈ ಮನೆಯಿಂದ ಕಳಿಸ್ತಾ ಇಲ್ವಲ್ಲ? ಹಾಂ, ಅವಾಗವಾಗ ನಾವು ಬತ್ತಿರ್ತೀವಿ, ನಿಮ್ಮ ಅಮ್ಮನೂ ಬತ್ತಾಳೆ, ಹಾಂ, ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತಿಗೆ, ನಿನ್ನ ತಮ್ಮ ಎಲ್ಲರೂ ಬರ್ತೀವಿ ನೋಡ್ಕೊಂಡು ಹೋಗೋಕ್ಕೆ. ಹಾಂ, ಸ್ವಲ್ಪ ದಿನ ಹೊಂದ್ಕೊಂಬತಕ್ಕ ಗಂಡನ ಮನೆಗೆ, ಆಮೇಲೆ ಅದು ನನ್ನ ಮನೆ ಅಂತ ಬಂದಮೇಲೆ ಅವಾಗ ನೀನೇ ಬೈತೀಯ, ಯಾತ್ಕನ ದೇವರು ಮದುವೆ ಅದು ಇದು ಅಂತೇಳಿ ಮಾಡ್ತೀವಿ ಬಾರಮ್ಮ ಹೋಗಿವೆಂತೆ ಅಂತ ಹೇಳಿರೆ, ಹೋಗಪ್ಪ ಬರೋಕ್ಕಾಗಲ್ಲ, ನನ್ನ ಗಂಡು ಕೆಲಸ ಐತಿ, ನಮ್ಮ ಗಂಡುಗೆ ಅಡುಗೆ ಮಾಡೋರಿಲ್ಲ, ಹೊಲ್ದಾಗೆ ಬುತ್ತಿ ತುಂಬ್ಕೊಂಡು ಹೋಗ್ಬೇಕು, ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಹಾಂ, ಇವಾಗ ಕಣ್ಣೀರು ಹಾಕ್ತೀರಾ ತವ್ರ ಮನೆಯಿಂದ ಹೋಗ್ಬೇಕು ಆದರೆ. ಆಮೇಲೆ ಅದು ನಿನ್ನ ಮನೆ ಅಂತ ನಿಮ್ಮ ಮನಸ್ಸಿನಾಗ ಬಂದ ಮೇಲೆ ಆವಾಗ ನೀವು ತವ್ರ ಮನೇನ ನೆನಪ್ಸ್ಕೊಂಬಂದೇ ಇಲ್ಲ. ಹಾಂ.
ಅಪ್ಪ, ಅಮ್ಮನ್ನು, ತಮ್ಮನ್ನು, ಅಜ್ಜಿನೂ ಎಲ್ರೂ ಚೆನ್ನಾಗಿ ನೋಡ್ಕೊ. ಹಾ, ದೊಡ್ಡಮ್ಮನು ನೇತ್ರನು ಕೇಳಿದೆ ಅಂತ ಹೇಳು. ಅವರಂತೂ ಮದ್ವೆಗೆ ಬರ್ಲಿಲ್ಲ, ಈಗ್ಲಾದ್ರೂ ಬಂದಿದ್ರೆ ಚೆನ್ನಾಗಿರೋದು. ಕಮಲಾ, ಸುಮ್ನಿರ್ತೀಯ? ನಿಮ್ ದೊಡ್ಡಮ್ಮ ಆ ನೇತ್ರನ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ತಿರ್ಗ ತಿರ್ಗ ಅವ್ರ ಹೆಸರು ಹೇಳಕ್ ಹೋಗ್ಬೇಡ, ಸುಮ್ನಿರು. ಹಾ, ಅಲ್ಲ ನೀವೇ ಹೋಗಿ ಸೀರೆ ಕೊಟ್ಟು ಕರ್ದ್ ಬಂದ್ರು ಬಂದಿಲ್ಲ ಅಂತವ್ರನ್ನೇ ಏನ್ ನೆನೆಸ್ಕೊಂತೀಯ? ಹಾ, ಆದ್ರೂನು ಅವರೆಲ್ಲರೂ ಅವರಿಬ್ರು ಬಂದಿದ್ರೆ ಒಂಥರ ನಮ್ ಕುಟುಂಬ ಒಂದಾಗೋದು, ನನಗೂ ಅವಾಗ ಸಂತೋಷ ಆಗೋದು ಕಣಜ್ಜಿ. ಅವರಿಬ್ರು ಬರ್ಲಿಲ್ಲ ಅನ್ನೋ ಬೇಜಾರೈತೆ ನನಗೆ. ಹಾ, ನಮ್ ಕುಟುಂಬನು ಅವ್ರ ಕುಟುಂಬನು ಯಾವಾಗ ಒಂದಾಗುತ್ತೋ ಅಂತ ನಾನು ಕಾಯ್ತಾ ಇದ್ದೀನಿ. ಈ ಮದ್ವೆಲಾದ್ರೂ ಒಂದಾಗ್ತಾರೆ ಒಂದಾಗ್ತೀವೇನೋ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಈಗಲೂ ಸಾಧ್ಯ ಆಗ್ಲಿಲ್ಲ. ನಮ್ಮ ಕಾಂತನ್ ಮದ್ವೆ ಅಷ್ಟೊತ್ತಿಗಾದ್ರೂ ದೊಡ್ಡಮ್ಮನು ನೇತ್ರನೂ ಮನ್ಸ್ ಬದಲಾಯಿಸಿ ನಮ್ಮನ್ ಕ್ಷಮಿಸಿ ನಮ್ಮನ್ ಮಾತಾಡ್ಸಿದ್ರೆ ಅಷ್ಟೇ ಸಾಕು ಕಣಜ್ಜಿ, ನನಗೆ ಅದೇ ಇರೋದು ಆಸೆ. ಅದು ನಿನ್ನ ಆಸೆ ನೆರವೇರುತ್ತೆ ಬಿಡು ಕಮಲಾ, ಅಳ್ಬೇಡ ಸುಮ್ಮನಿರು. ಹಾ, ನಿಮ್ ದೊಡ್ಡಮ್ಮನು ನೇತ್ರನೂ ಬಂದೇ ಬರ್ತಾರೆ ಈ ಮನೆಗೆ. ಹಾ, ನಿಮ್ಮ ಅಮ್ಮನ ಜೊತೆ ಚೆನ್ನಾಗಿರ್ತಾರೆ, ಆ ಕಾಲನೂ ದೂರ ಏನು ಇಲ್ಲ. ಆದ್ರೆ ಸದ್ಯಕ್ಕೆ ಆಗಲ್ಲ, ಸುಮ್ಮನಿರು, ಅಳ್ಬೇಡ. ಅದನ್ನೆಲ್ಲ ಯಾಕೆ ಸುಮ್ಮನೆ ನೆನೆಸ್ಕಂತೀಯ ಈಗ? ಅದಕ್ಕೂ ಒಂದಲ್ಲ ಒಂದ್ ಕಾಲ ಕೂಡ ಬಂದೇ ಬರುತ್ತೆ. ಹಾ, ಸಾಕ್ ಸಾಕು, ಹೋಗನ್ವಾ ಸಾವ್ಕಾರ್ರೆ? ಮಗಳು ನೀನು ಇಲ್ಲೇ ಇಕ್ಕಂತೀರೋ ಕಳಿಸ್ತೀರೋ ಗಂಡನ ಮನೆಗೆ? ಹಾ, ಏಟತ್ತಂತ ಕಾಯದ್ ನಾವುನು. ಹಾ,
ಆಯ್ತಮ್ಮ ಪುಟ್ಟಮ್ಮ, ಹಾಂ, ಕಳಿಸ್ತೀವಿ ಕಳಿಸ್ತೀವಿ, ನಡೀರಿ ಹಂಗೆ. ಹಾಂ, ನಡೀರಿ, ಕರ್ಕೊಬತ್ತೀನಿ ನಾನು. ಬಾರಮ್ಮ ಕಮಲಮ್ಮ, ಕುಮಾರ ನಡಿಯಪ್ಪ.
ಅಮ್ಮ, ಅಪ್ಪ ಎಲ್ಲಿ? ನಿಮ್ಮಪ್ಪ ಎಲ್ಲಿ? ಕಾಯ್ತಾ ಐತೆ. ಹಾ, ಇವರು ಬರೋದ್ನೇನೆ.
ಮಾವ, ಹೋಗಿ ಬರ್ತೀವಿ. ಕಾಂತ, ಬರ್ಲಾ? ಹೊರಟ್ರಾ? ಸರಿ ಕುಮಾರ್, ಒಳ್ಳೇದಾಗ್ಲಿ. ನಮ್ಮ ಕಮಲನ ಚೆನ್ನಾಗಿ ನೋಡ್ಕೊ. ಕಮಲಾ, ಹೋಗಿ ಬರ್ತೀಯಾ?
ಸರಿ ಅಣ್ಣ, ಬರ್ತೀನಿ. ಅಪ್ಪ ಇನ್ನು ಅಮ್ಮ ಇನ್ನು ದಡಮ್ಮನು ಎಲ್ರೂ ಚೆನ್ನಾಗಿ ನೋಡ್ಕೊ. ಕಾಂತ, ಅಮ್ಮನು ಅಜ್ಜಿನೂ ಚೆನ್ನಾಗಿ ನೋಡ್ಕೊಳ್ಳೋ, ಹಠ ಮಾಡಬೇಡ ಯಾವ್ದಕ್ಕೂ.
ಸರಿ ಆಯ್ತಕ್ಕ, ನೀನು ಖುಷಿ ಖುಷಿಯಿಂದ ಹೋಗ್ಬಾ, ಅಳಬೇಡ. ಹಾ, ನಾವಿದ್ದೀವಿ ಇಲ್ಲಿ ನೋಡ್ಕಂತೀವಿ.
ಸರಿ ಕಣೋ, ಆಯ್ತು. ಅಣ್ಣ, ಅತ್ತಿಗೇನು, ಕಾವೇರಿನು, ಪದ್ದುನು ಎಲ್ರೂ ಕಟ್ಕೊಂಡು ನಮ್ಮೂರಿಗೆ ಬರ್ಬೇಕು ನೀನು.
ಅಯ್ಯೋ, ಈಗಿನ ಗಂಡನ ಮನೆಗೆ ಹೊರಟಿದ್ಯಾ? ಹಾ, ಬರೋಣ ಹೇಳು. ಅಯ್ಯೋ, ನಿಮ್ಮೂರಿಗೆ ಬರ್ದೆ ಇನ್ನೆಲ್ಲಿಗೆ ಹೋಗಕ್ಕಾಗುತ್ತೆ ಹೇಳು? ಗ್ಯಾರಂಟಿ ಬಂದೇ ಬರ್ತೀವಿ. ಹಾ ಸರಿ ಬರ್ರಿ, ಇವಾಗ ಟೈಮ್ ಆಗುತ್ತೆ ನಿಮಗೆ, ಹೋಗೋಣ.
ಅಜ್ಜಿನೇ ಬರ್ಲಿಲ್ವಲ್ಲಮ್ಮ? ಹಾ ತಿಮ್ಮಜ್ಜಿ.
ಆಗಳಮ್ಮ ಕಮಲಾ, ನೀನು ನೆನ್ಸ್ಕೊಂತಿದ್ದಂಗೆ ನಿಮ್ಮ ಅಜ್ಜಿನೂ ಬಂತು. ಬಾರಮ್ಮ ಬಾ, ನಿನ್ನ ಮೊಮ್ಮಗಳು ಕಾಯ್ತಾ ಇದ್ದಾಳೆ, ಅಜ್ಜಿ ಬರಲಿಲ್ಲ ನಾನು ಕಳ್ಸಕ್ಕೆ ಅಂತಾನ. ಹಾಂ, ಕೊನೆಗೂ ಬಂದ್ಯಲ್ಲ.
ಕಮಲಮ್ಮ, ಊರಿಗೆ ಹೊರಟೇನಮ್ಮ? ಒಳ್ಳೇದಾಗ್ಲಿ, ಹೋಗ್ ಬಾ ಹಂಗ. ಹಾ, ಹುಷಾರು. ಸರಿ ಅಜ್ಜಿ, ಆಯ್ತು, ಹೋಗ್ ಬರ್ತೀನಿ. ಹ್ಞೂ, ಸುಮ್ನಿರು, ಕಣ್ಣೀರ್ ಹಾಕ್ಬಾರ್ದು ದೇವಮ್ಮ, ಕಣ್ಣೀರ್ ಹಾಕ್ಬೇಡ, ಸುಮ್ನಿರು. ಹಾ, ಎಂತರ್ಗಾದ್ರೂ ದುಃಖ ಆಗೇ ಆಗುತ್ತೆ ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ. ಹಾ, ಬಾ, ಬರೀ ಹೋಗೋಣ, ನಾನು ಬರ್ತೀನಿ ಅಲ್ಗ ಗಾನನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.